ಇರ್ಬೋದು, ಹಿಸ್ಟ್ರಿ ಇರ್ಬೋದು, ಎಕಾನಮಿ ಇರ್ಬೋದು, ಸೈನ್ಸ್ ನ ಟೆಕ್ನಾಲಜಿ ಇರ್ಬೋದು, ಎನ್ವಿರಾನ್ಮೆಂಟ್, ಈ ರೀತಿ ಹಲವಾರು ವಿಚಾರ ವಿಷಯಗಳಿರ್ತವೆ. ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತ ಭಾಷಾ ತಜ್ಞರು ಹಾಗೂ ವಿಷಯ ತಜ್ಞರು, ಆ ವಿಷಯ ತಜ್ಞರಿಗೆ ಭಾಷೆನೂ ಬರ್ತಾ ಇರಬೇಕು. ಅಂತ ಸುಮಾರು ಇಪ್ಪತ್ತರಿಂದ ಮೂವತ್ತು ಭಾಷಾ ತಜ್ಞರು, ವಿಷಯ ತಜ್ಞರಿಂದ ಒಂದು ಪ್ರಶ್ನೆ ಪತ್ರಿಕೆನ ನಾವು ಟ್ರಾನ್ಸ್ಲೇಷನ್ ಮಾಡಬೇಕು. ಇಲ್ಲಿ ನೋಡಿದ್ರೆ ಪ್ರಶ್ನೆನ ಯಾರೋ ಒಬ್ರು ಯಾವ್ದೋ ಒಂದು ರೂಮಲ್ಲಿ ಕೂತ್ಕೊಂಡು ಭಾಷೆ ಬರ್ದಿರೋರಿಗೆ, ವಿಷಯ ಬರ್ದಿರೋರಿಗೆ ಕೊಟ್ಟು, ಅಂದ್ರೆ ಇಲ್ಲಿ ನೇಮಕ ಮಾಡ್ತಾರೆ ಯಾವ ಹುದ್ದೆಗಳಿಗೆ? Tahsildar, D Y S P, assistant commissioner, executive officer, ಅಂದ್ರೆ ಇಡೀ ತಾಲೂಕು ನಡೆಸುವಂತ ಅಧಿಕಾರಿಗಳು, ಇಡೀ ಉಪವಿಭಾಗ ನಡೆಸುವಂತ ಅಧಿಕಾರಿಗಳು, ಕಾನೂನು ಸು- ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂತ ಅಧಿಕಾರಿಗಳು. ಈಗ ಅಂತ ಅಧಿಕಾರಿಗಳನ್ನ ನೇಮಕ ಮಾಡುವ ಈ ಸಂಸ್ಥೆಯಲ್ಲಿ ಈ ರೀತಿ ತಪ್ಪುಗಳು ಆದಾಗ ಇದು ನಿಜವಾಗ್ಲೂ ಕೂಡ Kannada ಕ್ಕೆ ಮಾಡಿದಂತ ಅನ್ಯಾಯ, ಕನ್ನಡಿಗರಿಗೆ ಮಾಡಿದಂತ ಅನ್ಯಾಯ ಹಾಗೂ Karnataka ರಾಜ್ಯ, Karnataka ಅಭಿವೃದ್ಧಿಗೆ ಮಾಡಿದಂತ ಒಂದು ಘೋರ ಅನ್ಯಾಯ. ಇದೆಲ್ಲ ಅರಿತುಕೊಂಡು ಆ, ಸಮಾಜಮುಖಿ ಸಂಸ್ಥೆಗಳು, Kannada ಸಂಸ್ಥೆಗಳು, ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು ಹಾಗೂ ಆ, ಬಹುಮುಖ್ಯವಾಗಿ aksara ಅಂತ ನಾವೇನು ಹುಟ್ಟಾಕಿದೀವಿ, ಅಖಿಲ Karnataka ವಿದ್ಯಾರ್ಥಿ ಮತ್ತು ಸಂಶೋಧಕರ ಸಂಘ, ಇದನ್ನು ಮುಂಚೂಣಿಯಲ್ಲಿ ಇಟ್ಕೊಂಡು ಇಲ್ಲಿ ಏನು ಲೋಕೇಶ್ ಅವರು ಇರ್ಬೋದು, ಸಂತೋಷ್ ಅವರು ಇರ್ಬೋದು, ವಿಶೇಷವಾಗಿ ಸಂತೋಷ್, ಲೋಕೇಶ್, ಪವನ್ ಅವರು ಮುಂಚೂಣಿಯಲ್ಲಿ ಇಟ್ಕೊಂಡು Karnataka ದ ಮೂಲೆ ಮೂಲೆಗೆ ಹೋಗಿ Karnataka ದ ಹೆಸರಾಂತ ಸಾಹಿತಿಗಳು ಗೋರು ಚನ್ನಬಸಪ್ಪ ಅವ್ರನ್ನ ಮೀಟ್ ಮಾಡ್ತಾರೆ ಸಂತೋಷ್ ಅವರು ಪರ್ಸನಲ್ ಆಗಿ. ಅಲ್ಲಿ ಹೋಗಿ ಅವರ ಬೆಂಬಲನ ಪಡಿತಾರೆ, ಸರ್ಕಾರಕ್ಕೆ ಪತ್ರ ಬರೀತಾರೆ ಗೋರು ಚನ್ನಬಸಪ್ಪನವರು. ಆಮೇಲೆ ಪುರುಷೋತ್ತಮ ಬಿಳಿಮಲೆ, Kannada ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಸಂತೋಷ್ ಅವರು ಅಲ್ಲಿ ಹೋಗ್ತಾರೆ, ಅಲ್ಲೂ ಕೂಡ ಅವ್ರ ಹತ್ರ ಪತ್ರ ತಗೊಳ್ತಾರೆ. ಆಮೇಲೆ ನಾಡೋಜ ಮೋ- ಮಹೇಶ್ ಜೋಶಿ ಇರ್ಬೋದು, ಬರಗೂರು ರಾಮಚಂದ್ರಪ್ಪನವರು KPSC ಫಲಿತಾಂಶ ತಡೆ ಹಿಡಿಯಿರಿ ಎರಡನೇ ಪರೀಕ್ಷೆಯಲ್ಲಿ ಅಂತ ಸರ್ಕಾರಕ್ಕೆ ಪತ್ರ ಬರೀತಾರೆ. ಆಮೇಲೆ ಮೂರ್ನಾಲ್ಕೂರು ಚಿನ್ನಸ್ವಾಮಿ ಅವರು ಇರ್ಬೋದು. ಆಮೇಲೆ ಬಹುಮುಖ್ಯವಾಗಿ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು, ಶ್ರೀ ಸಿದ್ಧಲಿಂಗ ಮಠ, ಅಲ್ಲೂ ಕೂಡ ಸಂತೋಷ್ ಅವರು, ಲೋಕೇಶ್ ಅವರು ವೈಯಕ್ತಿಕವಾಗಿ ಹೋಗಿ ಸ್ವಾಮೀಜಿಯವರಿಗೆ ಅದನ್ನ ಮನ ಇದು ಮಾಡ್ತಾರೆ, ಮನದಟ್ಟು ಮಾಡ್ತಾರೆ. ಈ ರೀತಿ ಹಲವಾರು ಲೋಪಗಳಾಗಿದ್ದಾವೆ, ಕನ್ನಡಿಗರ ಅನ್ಯಾಯ ಆಗಿದೆ ಅಂತ ಅವರು ಕೂಡ ಸರ್ಕಾರಕ್ಕೆ ಪತ್ರ ಬರೀತಾರೆ. ಇದಲ್ಲದೆ ಹಲವಾರು ಎಂ ಎಲ್ ಸಿಗಳು, ಎಂ ಎಲ್ ಎಗಳು, ಎಂ ಪಿಗಳು, ಆಮೇಲೆ santhoshlad ಅವರು, ಅವರು ಕೂಡ ಸರ್ಕಾರದೇ ಸರ್ಕಾರದ ಸಚಿವರಾದ santhoshlad ಅವರು ಕೂಡ ಪ- ಪತ್ರ ಬರೀತಾರೆ. ಅಂದ್ರೆ ನಾಡಿನ ಹೆಸರಾಂತ ಸಾಹಿತಿಗಳು, ನಾಡಿನ ದಿಗ್ಗಜರು, ಮಠ ಮಾನ್ಯರ ಮಠಾಧೀಶರುಗಳು ಇರ್ಬೋದು, ಅಂತವರಿಗೆ ಅರ್ಥ ಆಗಿದೆ ಇದರಲ್ಲಿ ತಪ್ಪಾಗಿದೆ, ಇದು ಮರುಪರೀಕ್ಷೆ ಆಗಬೇಕು ಅಥವಾ ಮರು ಅಧಿಸೂಚನೆ ಆಗ್ಬೇಕು ಅನ್ನೋದು ಎಲ್ಲರೂ ಒತ್ತಡ. ಮರುಪರೀಕ್ಷೆ ಅಲ್ಲ, ಮರುಪರೀಕ್ಷೆ ಆದ್ರೆ ಏನಾಗ್ತದೆ, ಮತ್ತೆ ಕೋರ್ಟ್ ಹೋಗುವಂಥದ್ದು, ಮತ್ತೆ ಡಿಲೇ ಆಗುವಂಥದ್ದು ಇರ್ತದೆ. ಹಾಗಾಗಿ ಎಲ್ಲರ ಒಕ್ಕೊರಲಿನ ಡಿಮ್ಯಾಂಡ್ ಏನಪ್ಪಾ ಅಂತಂದ್ರೆ, ಬಯಕೆ ಏನಪ್ಪಾ ಅಂದ್ರೆ, ಈ ಎಕ್ಸಾಮ್ ಮರು ಅಧಿಸೂಚನೆ ಆಗ್ಬೇಕು. ಸೊ.